Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಭಾರತೀಯ ನರಮೇಧದ ನಂತರ ಭಾರತೀಯ ಸೇನೆ ಪಾಕಿಸ್ತಾನದ ಒಳಗಡೆ ನುಗ್ಗಿ ಉಗ್ರರ ಅಡಗುತಾಣಗಳನ್ನ ಧ್ವಂಸ ಮಾಡಿತ್ತು. ಇದಾದ ಬಳಿಕ ಪಾಕಿಸ್ತಾನ ಸೇನೆ ನೇರವಾಗಿ ಭಾರತೀಯರ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ, ಜೊತೆಗೆ ಭಾರತೀಯ ಸೇನೆ ಮೇಲೆ ದಾಳಿ ನಡೆಸ್ತಾ ಇದೆ. ಹಾಗಾಗಿ ಭಾರತೀಯ ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಾ ಸಲುವಾಗಿ ಹಾಸನದಲ್ಲಿ ಮಾಜಿ ಸೈನಿಕರು ಹಾಗೂ ಸಾರ್ವಜನಿಕರು ದೊಡ್ಡ ರೀತಿಯ ಒಂದು ಜಾಗೃತಿ ಜಾಥವನ್ನ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಬೈಕ್ಗಳಲ್ಲಿ ಮಾಜಿ ಸೈನಿಕರ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳ ಪ್ರಮುಖರುಗಳು ಕೂಡ ಕೈ ಜೋಡಿಸಿದ್ದಾರೆ. ಸಾವಿರಾರು ಬೈಕ್ಗಳಲ್ಲಿ ಇಡೀ ನಗರದಾದ್ಯಂತ ಸುತ್ತಾಡ್ತಾ ಭಾರತೀಯ ಸೇನೆಯ ಪರವಾಗಿ ಘೋಷಣೆ ಕೂಗ್ತಾ, ಭಾರತದ ಪರವಾಗಿ ಘೋಷಣೆ ಕೂಗ್ತಾ, ಭಾರತೀಯ ಸೈನಿಕರೇ ನೀವು ನಮಗಾಗಿ ಹೋರಾಟ ಮಾಡ್ತಾ ಇದ್ದೀರಿ, ನಿಮ್ ಜೊತೆಗೆ ನಾವು ಇದೀವಿ ಅಂತಕ್ಕಂಥ ಒಂದು ನೈತಿಕ ಸ್ಥೈರ್ಯವನ್ನು ತುಂಬ್ತಾ ಇದ್ದಾರೆ. ಜೊತೆಗೆ ಮಾಜಿ ಸೈನಿಕರುಗಳು ಎಂತ ಸಂದರ್ಭ ಬಂದ್ರೆ ನಾವು ಕೂಡ ಯುದ್ಧಕ್ಕೆ ಸನ್ನದ್ಧರಾಗಿದ್ದೀವಿ ಅಂತಕ್ಕಂಥ ಒಂದು ಮನಸ್ಥೈರ್ಯದೊಂದಿಗೆ ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತಕ್ಕಂಥ ಧೈರ್ಯವನ್ನ ತುಂಬಿ ಒಂದು ಜಾಗೃತಿ ಜಾಥವನ್ನ ಮಾಡ್ತಾ ಇದ್ದಾರೆ. ಸೊ ಈ ಮೂಲಕವಾಗಿ ಭಾರತದ ರಕ್ಷಣೆಗಾಗಿ ಏನು ಭಯೋತ್ಪಾದನೆನ ತೊಲಗಿಸೋ ಸಲುವಾಗಿ ನಡೀತಿರ್ತಕ್ಕಂಥ ಈ ಒಂದು ಹೋರಾಟದಲ್ಲಿ ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತಕ್ಕಂಥ ಒಂದು ದೊಡ್ಡ ರೀತಿಯ ಮೆರವಣಿಗೆ ಮಾಡೋ ಮೂಲಕ, ಬೈಕ್ ಜಾಥಾವನ್ನ ಮಾಡೋ ಮೂಲಕ ಈ ಒಂದು ಹೋರಾಟಕ್ಕೆ ಕೈಜೋಡಿಸ್ತಾರೆ. ಹೇಳಿ ಸರ್, ಇವತ್ತಿನ ಹೋರಾಟ, ಇವತ್ತಿನ ಜಾಥಾ ಏನಕ್ಕಾಗಿ?
ಈ ಹೋರಾಟ ನಮ್ಮ ಇದಕ್ಕಾಗಿ ಸರ್, ಯುದ್ಧಕ್ಕಾಗಿ.
ಹೇಳಿ ಸರ್, ಈಗ ಮಾಜಿ ಸೈನಿಕರ ಸಂಘದಿಂದ ಈ ಒಂದು ಹೋರಾಟ ನಡೀತಾ ಇದೆ, ಇವತ್ತು ಯಾವ ಉದ್ದೇಶಕ್ಕಾಗಿ ಏನೆಲ್ಲ ಇವತ್ತು ಮಾಡ್ತಾ ಇದ್ದೀರಿ?
ಇವತ್ತು ಹಾಸನ ಜಿಲ್ಲಾ ರಾಷ್ಟ್ರೀಯ ಮಾಜಿ ಸೈನಿಕರ ಸಂಘದಿಂದ ಇವತ್ತು ಈ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೇವೆ.
ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಹೇಳಿ.
ಇದು ದೇಶದ ನಾಗರಿಕರನ್ನ ಎಚ್ಚೆತ್ತಿಸ್ಕೋಸ್ಕರ, ಅವರಿಗೆ ಧೈರ್ಯ ತುಂಬಕ್ಕೋಸ್ಕರ, ಮತ್ತೆ ನಾವು ಮಾಜಿ ಸೈನಿಕರು 20, 15 ವರ್ಷ, 25 ವರ್ಷ ದೇಶಕ್ಕೆ ಸೇವೆ ಮಾಡಿ ಬಂದಿರ್ತೇವೆ. ಇವತ್ತು ಅಂತ ಪರಿಸ್ಥಿತಿ ಬಂದರೆ ನಾವು ದೇಶಕ್ಕೆ ಯುದ್ಧ ಮಾಡೋದಕ್ಕೆ ಸಿದ್ಧರಿದ್ದೇವೆ ಎಂದು ಈ ಮೂಲಕ ಸಂದೇಶ ಸಲ್ಲಿಸ್ತಾ ಇದ್ದೇವೆ ಹಾಸನ ಮಾಜಿ ಜಿಲ್ಲಾ ಸೈನಿಕರಿಂದವ. ಮತ್ತೆ ನಾವು ಯುದ್ಧಕ್ಕೆ ಹೋಗೋದಕ್ಕೆ ಸಿದ್ಧರಾಗಿದ್ದೇವೆ. ಪಾಕಿಸ್ತಾನನ್ನು ಈ ಸಲ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ಅವರನ್ನ ಮಟ್ಟ ಹಾಕಕ್ಕೋಸ್ಕರ ನಮ್ಮ ದೇಶದ ಪ್ರಧಾನಿಗಳು ರೆಡಿಯಾಗಿದ್ದಾರೆ. ಮತ್ತೆ ಸಿಂಧೂರ ಮತ್ತೆ ಇದಕ್ಕೆ ನಾವು ಇದು ಕೊಡೋದಿಕ್ಕೆ ರೆಡಿ ಇದ್ದೀವಿ ಅಂತ.
ಓಕೆ, ಇದು ನೋಡ್ತಾ ಇದ್ದೀವಿ, ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಮತ್ತೆ ಭಾರತೀಯ ಸೇನೆಗೆ ನೈತಿಕ ಸ್ಥಳ ತುಂಬತಕ್ಕಂತ ಒಂದು ಪ್ಲಕಾರ್ಡ್ಸ್ ಗಳನ್ನ ಹಿಡಿದು ಈ ಒಂದು ದೊಡ್ಡ ಬೃಹತ್ ಆಗಿರ್ತಕ್ಕಂಥ ಬೈಕ್ ಜಾಥಾವನ್ನ ಮಾಡ್ತಾ ಇದ್ದಾರೆ. ಇದು ಮಾಜಿ ಸೈನಿಕರ ಸಂಘ, ಹಾಸನ ಜಿಲ್ಲೆಯ ಮಾಜಿ ಸೈನಿಕರ ಎಲ್ಲರೂ ಕೂಡ ಜೊತೆಯಾಗಿ ವಿವಿಧ ಸಂಘ ಸಂಸ್ಥೆಗಳನ್ನು ಕೂಡ ಒಟ್ಟುಗೂಡಿಸಿಕೊಂಡು ಈ ಒಂದು ಬೃಹತ್ ಆಗಿರ್ತಕ್ಕಂಥ ಬೈಕ್ ಜಾಥಾವನ್ನ ಮಾಡೋ ಮೂಲಕ ಜನರಲ್ಲಿ ಜಾಗೃತಿ ಜೊತೆಗೆ ಈ ಒಂದು ಭಾರತೀಯ ಸೇನೆ ಜೊತೆಗೆ ನಾವು ಕೂಡ ಇದ್ದೇವೆ, ಅಗತ್ಯ ಬಿದ್ದರೆ ನಾವು ಕೂಡ ಯುದ್ಧದಲ್ಲಿ ಭಾಗಿಯಾಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋ ಮೂಲಕ ಈ ಒಂದು ಭಾರತೀಯ ಸೇನೆಗೆ ಮನಸ್ಥೈರ್ಯ ತುಂಬತಕ್ಕಂಥ ಕೆಲಸವನ್ನು ಹಾಸನ ಜಿಲ್ಲೆ ಮಾಜಿ ಸೈನಿಕರು ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.